hallelujah praise the lord in psalm 119 verse number 35 a beautiful prayer is mentioned there i think that we all need to pray this prayer for our eternal rewards and eternal blessings ವಾಕ್ಯದಲ್ಲಿ ಒಂದು ಭಾಳ ಸುಂದರವಾದಂಥ ಪ್ರಾರ್ಥನೆ ಬರೆಯಲ್ಪಟ್ಟಿದೆ ನಾನು ಅನಿಸ್ತೇನೆ ನಾವೆಲ್ಲ ಕೂಡ ನಮ್ಮ ನಿತ್ಯತ್ವದ ಆಶೀರ್ವಾದಗಳಿಗಾಗಿ ನಾವು ನಿತ್ಯತ್ವದಲ್ಲಿ ಹೊಂದಬಹುದಾದಂಥ ಬಹುಮಾನಗಳಿಗಾಗಿ ಈ ಪ್ರಾರ್ಥನೆಯನ್ನು ನಾವು ಮಾಡಬೇಕು ಎಂಬುದಾಗಿ ಪ್ರೇಯರ್ ಇಸ್ ಲೈಕ್ ದಿಸ್ ಟರ್ನ್ ಅವೇ ಮೈ ಐಸ್ ಫ್ರಮ್ ವ್ಯಾನಿಟಿ ಫ್ರಮ್ ವೇನ್ ಥಿಂಗ್ಸ್ ಫ್ರಮ್ ವರ್ತ್ಲೆಸ್ ಥಿಂಗ್ಸ್ ಫ್ರಮ್ ಫಾಲ್ಸ್ಹುಡ್ ಯು ನೋ ಮೆನಿ ಟ್ರಾನ್ಸ್ಲೇಷನ್ಸ್ ಯು ನೋ ಸ್ಪೀಕ್ ಆಲ್ ದೀಸ್ ಥಿಂಗ್ಸ್ ಆ್ಯಂಡ್ ಗಿವ್ ಮಿ ಲೈಫ್ ರಿವೈವ್ ಮೀ ಥ್ರೂ ಯಾರ್ ವರ್ಡ್ ಭಾಳ ಸುಂದರವಾದಂಥ ಪ್ರಾರ್ಥನೆ ಈ ಪ್ರಾರ್ಥನೆ ಹೀಗೆ ಹೇಳ್ತದೆ ನನ್ನ ಕಣ್ಣುಗಳನ್ನು ವ್ಯರ್ಥವಾದಂಥ ಸಂಗತಿಗಳಿಂದ ಆಚೆಗೆ ನೀನು ತಿರುಗಿಸು ವ್ಯರ್ಥವಾದಂಥ ಯಾವ ಬೆಲೆ ಇಲ್ಲದಂಥ ತಪ್ಪಾದಂಥ ಸಂಗತಿಗಳಿಂದ ನನ್ನ ಕಣ್ಣುಗಳನ್ನು ನೀನು ತಿರುಗಿಸು ನಾನು ಅವುಗಳನ್ನು ನೋಡುವುದು ಬೇಡ ನಿನ್ನ ವಾಕ್ಯದಿಂದ ನನ್ನನ್ನು ಉಜ್ಜೀವಿಸು ನಿನ್ನ ವಾಕ್ಯವು ನನಗೆ ಜೀವವನ್ನು ಕೊಡಲಿ ಎಂಬುದಾಗಿ ಈ ಸುಂದರವಾದಂಥ ಪ್ರಾರ್ಥನೆ ಮೈ ಡಿಯರ್ ಪೀಪಲ್ ಯು ನೋ ವಿ ನೀಡ್ ಟು ಬಿ ವೆರಿ ಡಿಸರ್ನಿಂಗ್ ಆಸ್ ವಿ ಲೀವ್ ಅವರ್ ಲೈಫ್ ವಿತ್ ಲೋಡ್ ಕರ್ತುನೊಟ್ಟಿಗೆ ನಮ್ಮ ಜೀವಿತವನ್ನು ನಾವು ಜೀವಿಸುವ ಹಾಗೆ ನಾವು ತುಂಬ ವಿವೇಚನೆಯಲ್ಲಿ ನಾವು ಜೀವಿಸಬೇಕು ಏನೋ ದೇರೋ ಸೋ ಮೆನಿ ಫಾಲ್ಸುಡ್ ಅರೌಂಡ್ಸ್ ಈವನ್ ವೆನ್ ಯು ಕಮ್ ಟು ಚರ್ಚ್ ಯು ನೋ ಇನ್ ಈವನ್ ಇನ್ ದ ಕ್ರಿಸ್ಟನ್ ಡಮ್ ಯು ಯುನೋ ವಿತ್ ಸೋಷಿಯಲ್ ಮೀಡಿಯಾ ಯು ಏನು ದೇರ ಸೋ ಮೆನಿ ಮೆಸೇಜಸ್ ಸೋ ಮೆನಿ ಸರ್ಮನ್ಸ್ ಸೋ ಮೆನಿ ಡಾಕ್ಟ್ರೇನ್ಸ್ ಸೋ ಮೆನಿ ಟೀಚಿಂಗ್ಸ್ ಅಂಡ್ ಪ್ರೀಚಿಂಗ್ಸ್ ಏನು ವಿ ಕೀ ಫಿಯಂ ಅಂಡ್ ಒನ್ ಥಿಂಗ್ ಇಸ್ ವೆರಿ ಶೋರ್ ದೆರ್ ಇಸ್ ಸೋ ಮಚ್ ಇನ್ ಫಾಲ್ಸುಡ್ ಅರೌಂಡ್ ಅಸ್ ನಾವು ದೇವರೊಟ್ಟಿಗೆ ಜೀವಿಸುವ ಹಾಗೆ ನಾವು ಭಾಳ ಎಚ್ಚರಿಕೆಯಲ್ಲಿ ನಾವು ಜೀವಿಸ್ಬೇಕು ಸಾಮಾಜಿಕ ಮಾಧ್ಯಮಗಳ ಮೂಲಕವಾಗಿ ಯೂಟ್ಯೂಬ್ ಆಗಿರಲಿ ಫೇಸ್ಬುಕ್ ಆಗಿರಲಿ ಬೇರೆ ಬೇರೆ ಸೇವೆಗಳ ಮೂಲಕವಾಗಿ ಬೇರೆ ಬೇರೆ ಬೋಧನೆಗಳು ಬೇರೆ ಬೇರೆ ಉಪದೇಶಗಳು ನಮಗೆ ಬರ್ತಾ ಇರ್ತದೆ ನಮ್ಮ ಸುತ್ತಲೂ ತುಂಬ ತಪ್ಪಾದಂಥ ಬೋಧನೆಗಳು ತಪ್ಪಾದಂಥ ಸಂಗತಿಗಳು ಸಂಭವಿಸ್ತಾ ಇದೆ ಐ ವಾಂಟ್ ಟು ಟೆಲ್ ಯು ಎವ್ರಿ ಮ್ಯಾನ್ ಮೇಡ್ ಡಾಕ್ಟ್ರಿಯನ್ ದಟ್ ಈಸ್ ನಾಟ್ ಬೇಸ್ಡ್ ಅಪ್ ದ ವರ್ಡ್ ಆಫ್ ಗಾಡ್ ಟ್ರೂ ವರ್ಡ್ ಆಫ್ ಗಾಡ್ ಬೈಬಲ್ ಯು ನೋ ವಿಲ್ ಇವೆಂಚುಲಿ ಯು ನೋ ಬ್ರಿಂಗ್ ಡಿಸಪಾಯಿಂಟ್ಮೆಂಟ್ಸ್ ಟು ಅರ್ಸ್ ದೇವರ ವಾಕ್ಯ ಸತ್ಯವೇದ ಅದರ ಮೇಲೆ ನಿಲ್ಲಲ್ಪಡದಂಥ ಅದರಲ್ಲಿ ಬೋಧಿಸಲ್ಪಡದಂಥ ಬೋಧನೆಗಳು ಉಪದೇಶಗಳು ಅವುಗಳ ಮೂಲಕವಾಗಿ ನಮ್ಮ ಒಳಗೆ ನಂಬಿಕೆಗಳು ಸೃಷ್ಟಿಯಾಗಿದ್ದರೆ ಅವು ನಮ್ಮನ್ನು ನಿರಾಶೆಗೆ ನಡೆಸ್ತದೆ ಪ್ರೇರೆ ಹಿ ಮೆ ಟರ್ನ್ ಅವೇ ಫ್ರಮ್ ಅ ನೋ ವರ್ತ್ಲೆಸ್ ವ್ಯಾನಿಟಿ ವೇನ್ ಥಿಂಗ್ಸ್ ಟರ್ನ್ ಅವೇ ಮೈ ಐಸ್ ಪ್ರೇ ದಿಸ್ ಪ್ರೇಯರ್ ಹಿ ಮೇನ್ ಗಾಡ್ ವಿಲ್ ಹೆಲ್ಪ್ ಅಸ್ ಗಾಡ್ ವಿಲ್ ಶೋ ಅಸ್ ಟ್ರೂತ್ he will show us what is true hallelujah amen now in the we need to detach ourselves uh, from all this uh, you know outward resources uh, we need to come back to the to the word of god that is bible amen hallelujah revive me give me life you No, know, according to your word through your word ಕಾಲ ಹೊರಗಿನಿಂದ ನಾವು ಏನು ತುಂಬಿಸಿಕೊಳ್ತಾ ಇದ್ದೇವೆ ಯಾವುದು ನಮ್ಮನ್ನು ಸಂತೋಷ ಪಡಿಸ್ತದೆ ವ್ಯರ್ಥವಾದಂಥ ಮನುಷ್ಯ ಬುದ್ಧಿಯ ಬೋಧನೆಗಳು ಅವು ನಮಗೆ ಜೀವವನ್ನು ತರುವುದಿಲ್ಲ ಪ್ರೇರೇ ನಾವು ಅವುಗಳಿಂದ ಎಲ್ಲ ನಾವು ಬಿಡಿಸಿಕೊಳ್ಬೇಕು ಮೇ ಬಿ ದೇ ಆರ್ ವೆರಿ ಅಟ್ರ್ಯಾಕ್ಟಿಂಗ್ ದೇ ಮೇ ಬಿ ದೇ ಆರ್ ವೆರಿ ಅಫೀಲಿಂಗ್ ಅಪ್ಲಿಫ್ಟಿಂಗ್ ಬಟ್ ಇಫ್ ಇಟ್ ಈಸ್ ನಾಟ್ ರೂಟೆಡ್ ಇನ್ ದ ವರ್ಡ್ ಆಫ್ ಗಾಡ್ ಜಸ್ಟ್ ಪೀಪಲ್ ಯೂಸ್ ದ ಸ್ಕ್ರಿಪ್ಚರ್ ಆ್ಯಂಡ್ ದೆ ಟ್ವಿಸ್ಟ್ ಇಟ್ ಆ್ಯಂಡ್ ಮೇಕ್ ಯು ನೋ ಇ ಟೀಚಿಂಗ್ಸ್ ಅಂಡ್ ಪ್ರೀಚಿಂಗ್ ದ್ಯಾಟ್ ಎಂಟರ್ಟೈನ್ಸ್ ಅವರ್ ಇಮೋಷನ್ಸ್ ದೇವರ ವಾಕ್ಯಗಳನ್ನು ಎತ್ತಿಕೊಳ್ಳಬಹುದು ಬೋಧನೆ ಮಾಡುವಾಗ ಆದರೆ ಅವುಗಳನ್ನು ತಿರುಚಿ ಕೇವಲ ನಮ್ಮ ಭಾವನೆಗಳಿಗೆ ಮಾತ್ರ ಖುಷಿ ಕೊಡುವ ಹಾಗೆ ನಮ್ಮ ಆಶೆಗಳನ್ನು ಪೋಷಿಸುವ ಹಾಗೆ ಮಾತನಾಡುವಂಥ ಬೋಧನೆಗಳು ದಟ್ ಈಸ್ ಯು ನೋ ದಟ್ ಈಸ್ ಡಿಸೆಪ್ಷನ್ ಅದು ಮೋಸವಾಗಿ ಮೇ ದ ಲಾಡ್ ಗಿವ್ ಅಸ್ ಆಲ್ ಗ್ರೇಸ್ ದಟ್ ವಿಲ್ ಸ್ಟಿಕ್ To the true word of god you will know the truth and truth will sit set you free the bible says may the lord bless this word amen